ತರೀಕೆರೆ ರೋಡು ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೋಡ್ರಿ ಇಲ್ಲಿ ಸಡನ್ ಗುಂಡಿ ಇದೆ. ಈ ಸೇತುವೆ ಮಾಡಿದವರು ರೀಸೆಂಟಾಗಿ ಸೇತುವೆ ಮಾಡಿರೋ ಸಡನ್ ಗುಂಡಿ ಇದೆ. ಇದೊಂದು ವಿಷಯ ನಿಮಗೆ. ಮತ್ತೆ ಜೊತೆಲಿ ಮುಂದೆ ತೋರಿಸ್ತೀನಿ. ಮತ್ತೆ ಈ ಜಾಗ ತುಂಬಾ ಹೊಸ್ದಾಗಿ ಓಡಾಡೋರಿಗಂತೂ ತುಂಬಾ ಶಾಕ್ ಆಗಂತ ಜಾಗ. ಇಲ್ಲಿ ತುಂಬಾ ಆಕ್ಸಿಡೆಂಟ್ ಆಗ್ತದವೆ, ತುಂಬಾ ಜನ ಬೈಕಲ್ಲಿ ಬಿದ್ದಿರೋದುಂಟು. ನೋಡಿ ಇಲ್ಲಿ ಎಷ್ಟು ಗುಂಡಿಗಳು ಬಿದ್ದಿದ್ದಾವೆ ಅಂದ್ರೆ ನಡು ರೋಡಲ್ಲಿ ಹಳ್ಳಗಳ ರೀತಿ ಆಗಿದೆ. ಈ ಜಾಗನ ದಯವಿಟ್ಟು ದಯವಿಟ್ಟು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ಹಿಂಗಾರು ಕೇಳಿದ್ರೆ ನೀವು ನೆಟ್ಟಿಗೆ ಏನಾದ್ರು ಕೆಲಸ ಮಾಡ್ತೀರೇನೋ ಅಂತ ಅನಿಸ್ತಾ ಇದೆ. ದಯವಿಟ್ಟು ಈ ಜಾಗಗಳು ನೋಡ್ರಿ, ಬಹಳ ಗುಂಡಿ ಆಗಿದೆ. ಒಂದ್ ನಿಮಿಷ, ನಾನು ಬೈಕ್ ನಿಲ್ಲಿಸ್ಬಿಡ್ತೀನಿ. ದಯವಿಟ್ಟು ತರೀಕೆರೆ ತಾಲೂಕಿಗೆ ಸಂಬಂಧಪಟ್ಟಂತೆ ಏನು PWD engineers ಯಾರಿದ್ದೀರಾ, AE, AEE, JE ಇವ್ರು ಸಂಬಂಧಪಟ್ಟರು ಯಾರಿದ್ದೀರಾ, ಈ ಜಾಗದಲ್ಲಿ ಗುಂಡಿ ಮುಚ್ಚಬೇಕು. ನಿಮಗೆ ಯಾವುದೋ ಗುಂಡಿ ಮುಚ್ಚಕ್ಕೆ ಒಂದು ದುಡ್ಡು ಬರುತ್ತೆ, ದುಡ್ಡು ಬಂದಾಗ ನಾವು ಮಾಡ್ತೀವಿ, ಇದನ್ನೆಲ್ಲ ನೀವು ಹೇಳಿದ್ದೀರಾ. ಇದಲ್ಲ ಆ್ಯಕ್ಚುಲಿ ಅಲ್ಲಿ ಏನು ಕನ್ನಡ ನೂತನ ಶಾಲೆ ಹತ್ರನ ಏನು ಸೇತುವೆ ಆಯಿತು, ಆ ಸೇತುವೆ ಮಾಡಿದವರು ಅದನ್ನು ಕ್ಲೀನಾಗಿ ಅದನ್ನು ಪ್ಯಾಚ್ ವರ್ಕ್ ಮಾಡಬೇಕಾಯ್ತು, ಮಾಡಿಲ್ಲ. ಮತ್ತು ಈ ಗುಂಡಿಗಳು ಪದೇ ಪದೇ ಇಲ್ಲಿ ಗುಂಡಿ ಬೀಳ್ತಾ ಇದೆ, ಇದನ್ನು ಸರಿ ಮಾಡಿಲ್ಲ. ಇದೇ ರೀತಿ ತುಂಬ ಈ ರೋಡಲ್ಲಿ ಗುಂಡಿಗಳಿದ್ದಾವೆ. ಮಾಮೂಲಿ ರೆಗ್ಯುಲರ್ ಓಡಾಡೋರು ಈ ರೋಡಲ್ಲಿ ಅವ್ರಿಗೇನೋ ಅಂತ ಅನಿಸ್ತಾ ಇಲ್ಲ, ಬಟ್ ಸಡನ್ನಾಗಿ ಬೈಕ್ನಲ್ಲಿ ಹೊಸ ರೂಟಲ್ಲಿ ಬರೋ ಅಂಥವರಿಗೆ ತೊಂದರೆ ಆಗ್ತಾ ಇದೆ. ಪ್ರಾಣ ಹಾನಿಯಾಗೋಕ್ಕೂ ಮುಂಚೆ AE, JE, AEE, executive engineer ಯಾರ್ಯಾರಿದ್ದೀರಾ ಅವರೆಲ್ಲರೂ ಕೂಡ ಕೆಲಸ ಮಾಡಬೇಕು. ಆಮೇಲೆ ಇದನ್ನು ಕೂಡ ಶಾಸಕರಿಗೆ ತಿಳಿಸ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರನೇ. ಯಾಕೆಂದರೆ ಇಷ್ಟು ಉತ್ತಮವಾದ ರೋಡನ್ನು ಅವತ್ತಿನ ಕಾಲದಲ್ಲಿ ಅವರು ಏನು ತರೀಕೆರೆ ರೋಡನ್ನು ತುಂಬ ಕಳಪೆ ಇದ್ದಂಥ ಸಂದರ್ಭದಲ್ಲಿ ಮಾಡಿದ್ದು. ಈಗ ಈ ಒಂದು 4-5 ಗುಂಡಿಗಳಿಂದ ಅವರಿಗೂ ಕೂಡ ಕೆಟ್ಟ ಹೆಸರು ಬರೋಂಥ ಸಂದರ್ಭ ಆಗಿದೆ. ಹಾಗಾಗಿ ದಯಮಾಡಿ ಶಾಸಕರು ಇದನ್ನು ಎಚ್ಚೆತ್ಕೊಂಡು ಯಾರಿಗೆ ಇಂಜಿನಿಯರ್ಗೆ ಸಂಬಂಧಪಟ್ಟಂತೆ ಇದೆಲ್ಲ ನಿಮ್ಮ ಜವಾಬ್ದಾರಿಗಳು. ಹಾಗಾಗಿ ಶಾಸಕರಿಗೂ ಕೂಡ ಇದನ್ನು ಕಳಿಸ್ತಾ ಇದ್ದೀನಿ, ಸಂಬಂಧಪಟ್ಟ ಇಲಾಖೆಗಳಿಗೂ ಕೂಡ ಹೇಳ್ತಾ ಇದ್ದೀನಿ. ನೀವು ಕೂಡ ಈ ವಿಡಿಯೋ ಮುಖಾಂತರನ ಅವ್ರು ಯಾರಿಗೆ AEE, JEಗಳು ಅವ್ರಿಗೆಲ್ಲರಿಗೂ ಕೂಡ ಹೇಳ್ಬೋದು. ಹೇಳ್ರಿ, ಹೇಳೋದ್ರಿಂದನೇ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋದು. ನಾನು ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಈ ಗುಂಡಿನ ನಾನು ನಿಮಗೆ ತೋರಿಸಿದ್ದೀನಿ. ನೀವುಗಳು ಹೌದಪ್ಪ ಈ ಗುಂಡಿನ ತೊಂದರೆ ಇದಾವೆ ಅನ್ನೋದ್ರೆ ನೀವು ತೋರಿಸ್ರಿ. ಅಧಿಕಾರಿಗಳು ಇದ್ರ ಮೇಲೂ ಕೆಲಸ ಮಾಡಲಿಲ್ಲ ಅಂದರೆ ಇಲ್ಲಿ ಏನೇ ನಾಳೆ ಹಾನಿ ಆದರೂ ಕೂಡ ಅವ್ರ ಮೇಲೆ ಆ್ಯಕ್ಷನ್ ತಾಣ ಅಂತ ಮಟ್ಟಕ್ಕೆ ಇರಬೇಕು. ಆವಾಗ ಇವರೆಲ್ಲ ಅಟ್ಲೀಸ್ಟ್ ಕೆಲಸ ಮಾಡ್ತಾರೆ. ಈಗಲೂ ಕೂಡ ನಾವು ತಿಳಿಸಿದ ಮೇಲೂ ಕೂಡ ಕೆಲಸ ಮಾಡಿಲ್ಲ ಅನ್ನೋದಾದರೆ, ಮತ್ತೆ ನೋಡ್ರಿ ಇಲ್ಲಿ ಸುತ್ತಲೂ ಮೆಳೆ ಬೆಳೆದಿದೆ ರೋಡು ಅಕ್ಕ ಎರಡು ಸೈಡ್ಗಳಲ್ಲಿ, ಅದನ್ನು ಯಾವಾಗ ಕ್ಲೀನ್ ಮಾಡಿಕೊಡ್ತೀರಾ? ಮಾಡಿಕೊಡಲ್ಲ ಅನ್ನೋದಾದರೆ ಅಥವಾ ಅದರಿಂದ ಏನಾದ್ರು ತೊಂದರೆ ಆದಮೇಲೆ ನೀವೆಲ್ಲರೂ ಬರ್ತೀರಾ? ಯೋಚನೆ ಮಾಡಿ. ಇದನ್ನು ನಾನು ತಿಳಿಸ್ತಾ ಇದ್ದೀನಿ. ಎರಡು ಕಡೆ ಜಂಗಲ್ ಕ್ಲೀನ್ ಆಗಿಲ್ಲ, ಗುಂಡಿಗಳು ಹಂಗೆ ಇದೆ, ನೀರು ಹೋಗೋ ಪಾತ್ ಸರಿ ಇಲ್ಲ, ಇದೆಲ್ಲದೂ ಕೂಡ ಮೇಂಟೆನೆನ್ಸ್ ಇರುತ್ತೆ. ಯಾಕೆ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you, ಧನ್ಯವಾದಗಳು.